Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪ್ರೀತಿಸಿ ಒಬ್ಬಳನ್ನ ಮದುವೆಯಾಗಿ ನಂತರ ಮತ್ತೊಬ್ಬಳ ಜೊತೆ ಮದುವೆ ಮಾಡಿಕೊಳ್ಳೋದಕ್ಕೆ ಯತ್ನ ಮಾಡಿದ ಘಟನೆ ಸಂಭವಿಸಿದೆ. ರಾಯಚೂರು ಮಹಿಳಾ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಕರಣ ದಾಖಲಾಗಿದೆ. ಯುವತಿ ಈ ಘಟನೆಗೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲು ಮಾಡಿದ್ದಾರೆ. ಎಫ್ಐಆರ್ ದಾಖಲು ಮಾಡಿ ನಂತರ ರಾಜಿ ಮಾಡಿಕೊಂಡಿದ್ದಾರೆ ಯುವತಿ. ನನಗೆ ಮೋಸ ಮಾಡಿ ಬೇರೆ ಮದುವೆ ಆಗ್ತಾ ಇದ್ದಾನೆ ಅಂತ ದೂರು ದಾಖಲು ಮಾಡಿದ್ರು. ಇವತ್ತು ನಡೆಯಬೇಕಾಗಿದ್ದಂತಹ ಮದುವೆ ಯುವತಿ ನಿಲ್ಲಿಸಿದ್ರು ಎಫ್ಐಆರ್ ದಾಖಲು ಮಾಡಿ. ಮದುವೆಗೆ ಬಂದಂತಹ ಸಂಬಂಧಿಕರೆಲ್ಲ ಮದುವೆ ನಿಂತಿದ್ದಕ್ಕೆ ಅಲ್ಲಿಂದ ವಾಪಸ್ ಹೋಗಿದ್ದಾರೆ. ರಾಯಚೂರಿನ ರಿಷಬ್ ಎಂಬಾತನ ವಿರುದ್ಧ ದೂರು ಕೊಟ್ಟಿದ್ದಾರೆ ಯುವತಿ. ಕೊಪ್ಪಳದ ಒಬ್ಬ ಯುವತಿ ನನ್ನನ್ನು ಮದುವೆಯಾಗಿದ್ದಾನೆ, ಆದರೆ ಈಗ ಮತ್ತೊಬ್ಬಳ ಜೊತೆಗೆ ಮದುವೆ ಆಗ್ತಾ ಇದ್ದಾನೆ ಅಂತ ಎಫ್ಐಆರ್ ದಾಖಲು ಮಾಡಿದ್ರು. ಅದಾದ ನಂತರ ಸ್ಥಳಕ್ಕೆ ಧಾವಿಸಿ ಬಂದಂತಹ ಪೊಲೀಸ್ ಅಧಿಕಾರಿಗಳು ಮದುವೆ ನಿಲ್ಲಿಸಿದ್ದಾರೆ. ಮದುವೆ ನಿಲ್ಲಿಸಿದ ನಂತರ ಎಫ್ಐಆರ್ಗೆ ಸಂಬಂಧಪಟ್ಟಂತೆ ರಾಜಿ ಪಂಚಾಯಿತಿ ಮಾಡಿಕೊಂಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಯುವಕನ ಹೆಸರು ರಿಷಬ್ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಬಾಲ್ಯ ಸ್ನೇಹಿತರಾಗಿದ್ದ ಯುವಕ ಯುವತಿ ಇಬ್ಬರು ಪ್ರೀತಿಸಿ ಮದುವೆಯಾಗಿದ್ರು. ಮನೆಯಲ್ಲಿ ಯಾರಿಗೂ ತಿಳಿಸದೆ ಇಬ್ಬರು ಮದುವೆ ಮಾಡಿಕೊಂಡಿದ್ರು. 2025ರ ಏಪ್ರಿಲ್ 19ಕ್ಕೆ ದುರ್ಗಮ್ಮ ದೇವಸ್ಥಾನದಲ್ಲಿ ಇಬ್ಬರು ಮದುವೆಯಾಗಿದ್ರು. ಕೊಪ್ಪಳ ಜಿಲ್ಲೆ ಕವಲೂರಿನ ದುರ್ಗಮ್ಮ ದೇವಸ್ಥಾನದಲ್ಲಿ ಈ ಜೋಡಿ ಮದುವೆಯಾಗಿತ್ತು. ಇನ್ನು ಮದುವೆಗೂ ಮೊದಲೇ ಗರ್ಭಿಣಿಯಾಗಿದ್ದ ಯುವತಿಗೆ ಗರ್ಭಪಾತ ಕೂಡ ಮಾಡಿಸಿದ್ದಾರೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಮದುವೆಯ ನಂತರ ಮನೆಯಲ್ಲಿ ಒಪ್ಪಿಸೋದಾಗಿ ಯುವಕ ಹೇಳಿದ್ದ. ಮೊದಲು ಮದುವೆ ಮಾಡಿಕೊಳ್ಳೋಣ, ಆ ನಂತರ ಮನೆಯಲ್ಲಿ ಒಪ್ಪಿಸ್ತೀನಿ ಅಂತ ಯುವಕ ಹೇಳಿದ್ದಂತೆ. ಆದರೆ ಯುವತಿಯನ್ನ ಸಂಪರ್ಕಿಸದೆ ಅಂತರ ಕಾಯ್ದುಕೊಂಡಿದ್ದ. ಇತ್ತ ಇನ್ಸ್ಟಾಗ್ರಾಂನಲ್ಲಿ ಯುವಕನ ಮದುವೆಯ ಕಾರ್ಡ್ ನೋಡಿ ಯುವತಿ ಒಂದು ಕ್ಷಣ ಶಾಕ್ ಆಗಿದ್ದಾರೆ. ರಾಯಚೂರು ಮಹಿಳಾ ಠಾಣೆಯಲ್ಲಿ ಕೇಸ್ ದಾಖಲಿಸಿದ್ರು ಯುವತಿ. ಎಫ್ಐಆರ್ ದಾಖಲಾದಂತಹ ಪೊಲೀಸ್ ಠಾಣೆಗೆ ಓಡೋಡಿ ಬಂದಿದ್ದಾರೆ ಪ್ರಿಯಕರ. ಯಾವಾಗ ಎಫ್ಐಆರ್ ದಾಖಲಾಗಿದೆ ಅಂತ ಗೊತ್ತಾಯಿತು, ಬಂದು ಅಲ್ಲೇ ಹೆಡೆಮುರಿ ಕಟ್ತಾರೆ, ಅರೆಸ್ಟ್ ಮಾಡ್ತಾರೆ ಅಂತ ಗೊತ್ತಾಯಿತು. ಹೀಗಾಗಿ ಆ ಪ್ರಿಯಕರ ಠಾಣೆಗೆ ಓಡೋಡಿ ಬಂದಿದ್ದಾನೆ. ಇಬ್ಬರು ಜೊತೆಯಾಗಿ ಇರೋದಾಗಿ ರಾಜಿ ಮಾಡಿಕೊಂಡು ಅಲ್ಲಿಂದ ವಾಪಸ್ ಹೋಗಿದ್ದಾರೆ.
ಅಲ್ಲ, ಸ್ಟೇಟ್ಮೆಂಟ್ ಕೊಟ್ಟಿರೋದು ಮುಗಿಸಿದೆಯಲ್ಲ.
ಸಾಕು ಸರ್, ಟೈಮ್ ಆಗ್ತಿದೆ ನನಗೆ ಅದಕ್ಕೆ.
ಇಲ್ಲ, ಅವ್ರು ಕರಿಯ. ಬೇಡ ಸರ್, ಮುಗಿಸಿ.
ಬೇಡ ಸರ್, ಆಯ್ತು ಸರ್.
ಅದು
ಹ್ಞೂ, thank you
ಅಲ್ಲ, ಈ ಸ್ಟೇಟ್ಮೆಂಟ್ ಕೊಟ್ಟಿರೋದು ಮುಗಿಸಿದೆಯಲ್ಲ.
ಸಾಕು ಸರ್, ಟೈಮ್ ಆಗ್ತಿದೆ ನನಗೆ ಅದಕ್ಕೆ.
ಇಲ್ಲ, ಅವ್ರು ಕರಿಯ. ಬೇಡ ಸರ್, ಮುಗಿಸಿ.
ಬೇಡ ಸರ್, ಆಯ್ತು ಸರ್.
ಅದು
ಹ್ಞೂ, thank you.
ಅಲ್ಲ, ಈ ಸ್ಟೇಟ್ಮೆಂಟ್ ಕೊಟ್ಟಿರೋದು ಮುಗಿಸಿದೆಯಲ್ಲ.
ಸಾಕು ಸರ್, ಟೈಮ್ ಆಗ್ತಿದೆ ನನಗೆ.
ನಂತರ ಇನ್ನೊಂದು ಮದುವೆ ಮಾಡಿಕೊಳ್ಳೋದಕ್ಕೆ ಯುವಕ ಮುಂದಾಗ್ತಾ ಇದ್ದ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಿದ್ದು, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಿದ್ದು, ಒಂದು ಮದುವೆ ಮಾಡಿಕೊಂಡು ನಂತರ ಮತ್ತೊಂದು ಮದುವೆ ಮಾಡಿಕೊಳ್ಳೋದಕ್ಕೆ ಮುಂದಾಗಿದ್ದಂತಹ ಯುವಕ ಇದೀಗ ಮತ್ತೆ ಅದೇ ಯುವತಿ ಜೊತೆಗೆ ಬದುಕೋದಾಗಿ ಹೇಳಿ ರಾಜಿ ಪಂಚಾಯಿತಿ ಮಾಡಿಕೊಂಡಿದ್ದಾರೆ. ಏನಿದು ಪ್ರಕರಣ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಖಂಡಿತವಾಗ್ಲೂ ಸಂತೋಷ ಏನಂದ್ರೆ ರಾಯಚೂರಿನಲ್ಲಿ ಒಂದು ದೊಡ್ಡ ಘಟನೆ ನಡೆದಿದೆ ಅಂತಾನೆ ಹೇಳ್ಬೋದು. ಮದುವೆ ಆಗ್ಬೇಕಂತ ಹೇಳ್ಬಿಟ್ಟು ಹುಡುಗ ರೆಡಿ ಮಾಡ್ಕೊಂಡಿರ್ತಾನೆ. ಮೊಟ್ಟ ಮೊದಲಿಗೆ ಒಂದು ಹುಡುಗಿಯನ್ನ ಪ್ರೀತಿ ಮಾಡಿರ್ತಾನೆ. ಪ್ರೀತಿ ಮಾಡಿದ ಬಳಿಕ ಹುಡುಗಿ ಜೊತೆ ಮತ್ತೆ ಹುಡುಗನ್ಗೂ ಸ್ವಲ್ಪ ಒಳಗೊಳಗನೆ ಜಗಳಗಳು ಈ ರೀತಿ ಆದಂತ ಸಂದರ್ಭದಲ್ಲಿ ಆ ಹುಡುಗಿಯನ್ನ ಬಿಟ್ಟು ಮದುವೆ ಆಗ್ಲಿಕ್ಕೆ ಕೂಡ ಹೋಗಿರ್ತಾನೆ. ಅಂತ ಸಂದರ್ಭದಲ್ಲಿ ಹುಡುಗಿ ಕೂಡ ಅವನೇ ನನ್ನ ಗಂಡ ಅಂತ ಹೇಳ್ಬಿಟ್ಟು ಪೊಲೀಸ್ ಠಾಣೆಗೆ ಹೋಗಿ ಒಂದು ಯುವತಿ ಕೂಡ ಫಸ್ಟ್ ಹೈ ಡ್ರಾಮಾನ ಕೂಡ ಮಾಡ್ಲಾಗತ್ತೆ. ಅದಾದ ಬಳಿಕ ಅಲ್ಲೊಂದು FIR ಅನ್ನು ಕೂಡ ದಾಖಲು ಮಾಡ್ಲಾಗತ್ತೆ. ನಂತರ ಅಲ್ಲೇ ಪೊಲೀಸರು ಸಹ ಇದರ ಬಗ್ಗೆ ತನಿಖೆಯನ್ನ ಮಾಡ್ಬೇಕಾದಂತ ಸಂದರ್ಭದಲ್ಲಿ ಆ ಹುಡುಗ ಎಲ್ಲಿದ್ದಾನೆ ಏನು ಅಂತ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಮದುವೆ ಆಗ್ಲಿಕ್ಕೆ ರೆಡಿ ಆಗಿರ್ತಾನೆ. ಇನ್ನು ಮದುವೆ ವಿಷಯ ತಿಳಿದ ಬಂದಲ್ಲಿ ರಾಯಚೂರು ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಯುವತಿ ಕೂಡ ಒಂದು ಪ್ರಕರಣವನ್ನು ಕೂಡ ದಾಖಲು ಮಾಡ್ತಾರೆ. ಇದೆಲ್ಲವನ್ನ ನೋಡ್ತಾ ಹೋದ್ರೆ ರಾಯಚೂರಿನ ಯುವಕ ರಿಷಬ್ ಏನಿದ್ದಾರೆ ಇವ್ರ ವಿರುದ್ಧ ದೂರು ನೀಡ್ತಾ ಇದ್ದಂತ ವಿದ್ಯಾಶ್ರೀ ಅವರು ಕೂಡ ಹೌದು. ಇವರಿಬ್ರು ಕೂಡ ಬಾಲ್ಯ ಸ್ನೇಹಿತನಿದ್ದಾಗಿಂದ ಕೂಡ ಪ್ರೀತಿ ಮಾಡಿರ್ತಾರೆ. ಅವಾಗ್ಲೇ ಕೂಡ ನನ್ನ ಮದುವೆ ಆಗಿದ್ದಾರ ಅನ್ನುವಂಥದ್ದನ್ನ ಈ ವಿದ್ಯಾಶ್ರೀ ಏನಿದ್ದಾರೆ ಅವರು ಆರೋಪವನ್ನ ಸಹ ಮಾಡಿದ್ರು. ಇದರೆಲ್ಲವನ್ನ ನೋಡ್ತಾ ಹೋದ್ರೆ ಮದುವೆಗೆ ಮುಂಚೆಗೂ ಕೆಲವೊಂದಿಷ್ಟು ನಾವು ಜೊತೆಯಾಗಿ ಓಡಾಡಿದೀವಿ, ಇವನ್ನೆಲ್ಲವನ್ನ ಮಾಡಿದೀವಿ ಅನ್ನುವಂಥದ್ದನ್ನ ಅವರು ಕೂಡ ಏನ್ ಆರೋಪವನ್ನು ಕೂಡ ಮಾಡ್ತಾರೆ. ಅದಾದ ಮದುವೆ ನಂತರ ಮನೆಯಲ್ಲಿ ಒಪ್ಪಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆದ್ರೆ ನಾನು ಯಾವುದೇ ರೀತಿಯಾಗಿ ಇದುವರೆಗೂ ಕೂಡ ಮನೆಗೆ ಬಂದಿಲ್ಲ ಮತ್ತು ನನ್ನ ಸಂಪರ್ಕಕ್ಕಿಲ್ಲ ಅಂತಾನೆ ಹೇಳ್ಬೋದು. ಇನ್ಸ್ಟಾಗ್ರಾಮ್ ಅಲ್ಲಿ ಯುವಕನ ಜೊತೆ ಮತ್ತೆ ಮದುವೆ ಕಾರ್ಡ್ ಹಾಕಿರುವಂತದನ್ನ ಇವ್ಳು ನೋಡ್ತಾಳೆ. ನೋಡಿದಂತ ಸಂದರ್ಭದಲ್ಲಿ ಇವರ ಮದುವೆಯನ್ನ ನಿಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಹೋದಂತ ಸಂದರ್ಭದಲ್ಲಿ ಮೊಟ್ಟ ಮೊದಲಿಗೆ ಹೋಗಿ ರಾಯಚೂರಿನ ಮಹಿಳಾ ಪೊಲೀಸ್ ಠಾಣೆ ಏನಿರುತ್ತೆ ಅಲ್ಲಿ ಒಂದು ಪ್ರಕರಣವನ್ನು ಕೂಡ ಕೊಡ್ಲಾಗುತ್ತೆ. ಅದಾದಂತ ಸಂದರ್ಭದಲ್ಲಿ ನನ್ನ ಮದುವೆಯಾಗಿ ಪ್ರೀತಿಸಿ ಮೋಸ ಮಾಡಿದ್ದಾರೆ ಇವರು, ಹೀಗಾಗಿ ಅವ್ರಿಗೆ ಒಂದು ಸರಿಯಾದ ಶಿಕ್ಷೆಯನ್ನು ಕೊಡ್ಬೇಕಂತ ಹೇಳ್ಬಿಟ್ಟು FIR ಕೂಡ ದಾಖಲಾಗುತ್ತೆ. FIR ದಾಖಲಾದಂತ ಸಂದರ್ಭದಲ್ಲಿ ಅಲ್ಲಿಯ ಪೊಲೀಸರು ಕೂಡ ಹೋಗಿ ಹೋದಂತ ಸಂದರ್ಭದಲ್ಲಿ ಯುವಕರ ಮದುವೆ ಕೂಡ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತಾರೆ. ಆದ್ರೆ ಸಿದ್ಧತೆ ಮಾಡ್ಕೊಂಡಿರುವಂತ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿ ಮದುವೆಗೆ ಮಾಡ್ಕೊಳ್ಳಿಕ್ಕೆ ಅಲ್ಲಿ ಮದುವೆ ಆಗ್ಲಿಕ್ಕೆ ಕೂಡ ಆಗಿರುದಿಲ್ಲ. ಮತ್ತು ಆ ಪೊಲೀಸರು ಏನ್ ಮಾಡ್ತಾರೆ, ಅಲ್ಲಿ ಕುಟುಂಬಸ್ಥರು ಅವ್ರನ್ನೆಲ್ಲರನ್ನು ಮತ್ತೆ ಠಾಣೆಗೆ ಕರೆತಂದು ಅಲ್ಲಿ ಹಿರಿಯರ ಸಮ್ಮುಖದಲ್ಲಿ ಕೆಲವೊಂದಿಷ್ಟು ಮಾತುಕತೆಯನ್ನ ಮಾಡ್ಲಾಗತ್ತೆ. ಜೊತೆಗೆ ಏನು ಮೊಟ್ಟ ಮೊದಲಿಗೆ ಪ್ರೀತಿ ಮಾಡಿರುವಂತ ವಿದ್ಯಾಶ್ರೀ ಏನಿದ್ರೆ ವಿದ್ಯಾಶ್ರೀ ಜೊತೆಗೆ ಈತನನ್ನ ಇಬ್ಬರನ್ನು ಸೇರಿಕೊಂಡು ರಾಜಿ ಮಾಡಿ ಕಳಿಸ್ಕೊಡ್ಲಾಗಿದೆ ಅನ್ನುವಂತ ಮಾಹಿತಿ ಕೂಡ ಈಗ ಲಭ್ಯವಾಗಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಿದ್ದು ನಿಮ್ಮೆಲ್ಲ ಮಾಹಿತಿಗೆ.